ಕಾಫಿ ಗಿಡಗಳನ್ನು ಮುರಿದಿರ್ತಕ್ಕಂಥದ್ದು. ಇಪ್ಪತ್ತೈದರಿಂದ ನಲವತ್ತು ಕಾಫಿ ಗಿಡಗಳು, ಹೆಚ್ಚು ಕಡಿಮೆ ನಲವತ್ತು ಕಾಫಿ ಗಿಡಗಳು ಮುರಿದು ಹುಡಿ ಮಾಡಿ, ಬಾಳೆ ಗೊನೆಗಳನ್ನು ಹುಡಿ ಮಾಡಿ, ಹೆಚ್ಚು ಕಡಿಮೆ ಒಂದು ನೂರರಿಂದ ನೂರೈವತ್ತು ಬಾಳೆ ಗಿಡಗಳನ್ನು ಹುಡಿ ಮಾಡ್ತೇವೆ. ಪೈಪ್ಗಳನ್ನು ಒಟ್ಟಿದಂಥ ಪೈಪ್ಗಳನ್ನು ಕೆಳಗೆ ಬೀಳಿಸಿ ಯಾವುದೇ ಕಾಫಿ ಗಿಡಗಳನ್ನು ಅವು ಹೋದ ಸ್ಥಳದಲ್ಲಿ ತೋಟದೊಳಗೆ ನುಗ್ಗಿರೋದ್ರಿಂದ ಅನೇಕ ಬಾಳೆ ಕಾಫಿ ಗಿಡಗಳನ್ನು ಸಾವಿರಾರು ರೂಪಾಯಿಗಳ ನಷ್ಟ ಆಗಿರುತ್ತದೆ. ಕಾಣದೆ ಈ ಮಧ್ಯದಲ್ಲಿ ನುಗ್ಗು ಬಂದಿದೆ ನೋಡಿ. ಇಲ್ಲಿ ಕಾಫಿ ಗಿಡ ರೆಕ್ಕೆಗಳನ್ನು ಅವು ಇಷ್ಟ ಬಂದ ಜಾಗದಲ್ಲಿ ಅವಕ್ಕೆ ಯಾವ ಥರ ಬರಬೇಕು ಅನ್ಸುತ್ತೋ ಆ ಥರ ಬಂದಿದ್ದಾವೆ. ಕಾಲಲ್ಲಿ ತುಳಿದು ತುಂಡರಿಸಿ ಗಿಡ ನೋಡಿ ಇಲ್ಲಿ ಇಲ್ಲಿ ತಂದು ಹಾಕಿದ್ದಾವೆ. ಅಲ್ಲಿ ತುಂಡರಿಸಿ ಇಲ್ಲಿ ತಂದು ಹಾಕಿದ್ದಾವೆ ಗಿಡಗಳ. ಕಾಣ್ತಲ್ಲ, ಅವಕ್ಕೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಥರ ನುಗ್ಗಿದ್ದಾವೆ. ಏನು ಮಾಡ್ಲಿಕ್ಕಾಗೋದಿಲ್ಲ. ಕಾಡಾನೆ ಹಾವಳಿ ಇತ್ತ ಇಲ್ಲಿ ಇರಲಿಲ್ಲ ಇದುವರೆಗೆ. ಈ ಗ್ರಾಮಕ್ಕೆ ಕಾಡಾನೆ ಬಂದಿದ್ದ ದಾಖಲಾತಿಗಳು ಕಡಿಮೆ, ಆದರೂ ಈ ಬಾರಿ ಇತ್ತ ಬಂದಿರ್ತವೆ. ದಯಮಾಡಿ ಅರಣ್ಯ ಇಲಾಖೆ ಈತ ಗಮನ ಹರಿಸ್ಬೇಕು ಅಂತ ಕೇಳ್ಕೊತೀನಿ.